ಹಲೋ, ಹಾ ನಮಸ್ಕಾರ ಸರ್.
ಹಲೋ, ಎಸ್, ನಮಸ್ಕಾರ.
ಹಾ ಸರ್, ಕಿರಣ್ ಕುಮಾರ್ SION kannadaದಿಂದ.
ಹಾ, ಹೇಳಿ ಸರ್.
ಹಾ ಮಾತಾಡ್ಬೋದಾ ಸರ್, ಫ್ರೀ ಇದ್ರ?
ಹಾ, ಮಾತಾಡಿ ಮಾತಾಡಿ ಸರ್, ಮಾತಾಡಿ.
ಹಾ ಸರ್, ಹಾ ತಮ್ಗೆ ಜಾಮೀನ್ ಆಯ್ತು ಅಂತ ಹೇಳಿ ಈಗ ನೋಡಿದೆ news.
Yes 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 yes
ಹಾ ಇದು ಯಾವ ಕೇಸ್ ಹಾಕಿದ್ರು ಸರ್, ಮತ್ತೆ ಹೇಗೆ ಜಾಮೀನ್ ಆಯ್ತು, ಇದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ದಯವಿಟ್ಟು.
sir, ಏನಿಲ್ಲ, ಅದೇ I think Basanagouda Patil ವಿಚಾರ, ಬಸನಗೌಡ ಪಾಟೀಲ್ ಐದು ಲಕ್ಷ ಕೊಟ್ರೆ ನಾನು ಮುಸಲ್ಮಾನರ ಹೆಣ್ಮಕ್ಳು ಮಾಡ್ಕೊಂಡೆ, ಅದಕ್ಕೆ ನಾನು ಇಟ್ಕೊಂಡು ಅದೇ ಹೇಳೋದ, ಅದೇ ನಾ ನಾವೇ ಐದು ಕೋಟಿ ಕೊಡ್ತೀವಿ ನೀವಿಬ್ಬರು ಮಕ್ಳಿಗೂ ಬಸವಣ್ಣನ ತತ್ವದಲ್ಲಿ ಈ ಮದುವೆ ಮಾಡಿ ಅಂತ ನಾನು ಹೇಳೋದಲ್ಲ. ಆ ವಿಚಾರದಲ್ಲಿ ನನ್ನ ಮೇಲೆ ಎರಡು ಸೆಕ್ಷನ್ ಹಾಕಿ ಎಫ್ ಐ ಆರ್ ಮಾಡಿದ್ರು.
ಹಾ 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 ಹಾ
ಎರಡು
ಜಾತಿ ಜಾತಿ ನಿಂದನೆ, ಜಾತಿ ನಿಂದನೆ ಅಂತ ಹೇಳಿ ಹೇಳಿದ್ರು
ಜಾತಿ ನಿಂದನೆ ಇಲ್ಲ, ಜಾತಿ ಜಾತಿಯವ್ರಿಗೆ ನೋವು ಆಗಿದೆ. ಜಾತಿ ನಿಂದನೆ ಅಂದ್ರೆ ಅಟ್ರಾಸಿಟಿ ಕೇಸ್ ಬರುತ್ತೆ.
ಅಲ್ವಾ? ಅಟ್ರಾಸಿಟಿ ಆಗ್ಬೇಕಾಗಿತ್ತು ಅಲ್ಲ?
ಇಲ್ಲ ಇಲ್ಲ, ಅಟ್ರಾಸಿಟಿ ಕೇಸ್ ನಾವು ಯಾರಿಗೂ ಜಾತಿ ನಿಂದನೆ ಮಾಡಿಲ್ಲ ಅಲ್ಲಿ.
ಅಲ್ಲ, ಮಾಧ್ಯಮಗಳಿಂದ ಮಾಧ್ಯಮಗಳಿಂದ ತಪ್ಪಾಗಬಾರ್ದು.
ನಾವೇ ಅವ್ರು ಹೇಳಿದ್ರು ಐದು ಲಕ್ಷ ಕೊಟ್ರೆ ಮದ್ವೆ ಮಾಡ್ಕೊಳ್ಳಿ ಅಂತಂದ್ರು, ನಾನು ಐದ್ ಕೋಟಿ ಕೊಡ್ತೀನಿ ನಿಮ್ಮ ಮಕ್ಕಳಿಗೆ ಮದ್ವೆ ಮಾಡಿ ಅಂತ ಹೇಳಿದೆ ನಾನು, ಅಷ್ಟೇ ಹೇಳಿ.
ಎಸ್ ಹಾ
ಹಾ, ಹಂಗಾಗಿ ಅಗೌರವ ಬಂದಿದೆ, ಆಮೇಲೆ ಅದರಿಂದ ನೋವು ಉಂಟಾಗಿದೆ, ಶಾಂತಿ ಭಂಗ ಆಗಿದೆ ಅಂತ.
ಹಾ ಹ್ಮ್ ಹ್ಮ್
ಸೊ ಏನೇ ಆಮೇಲೆ ಆ ಎರಡು ಸೆಕ್ಷನ್ ಅಲ್ಲೂ ಕೂಡ less than seven years punishment ಇರೋದ್ರಿಂದ ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ಇದೆ.
ಹ್ಮ್ ಹ್ಮ್
Arnesh Kumar versus state of Bihar ಅಲ್ಲಿ, ಓಕೆ, ಏಳು ವರ್ಷಕ್ಕಿಂತ ಕಡಿಮೆ ಇರೋ ಯಾವುದಕ್ಕೆ ಆಗಿರ್ಲಿ ನೀವು ನೋಟಿಸ್ ಕೊಡ್ಬೇಕು, ಅರೆಸ್ಟ್ ಮಾಡಂಗಿಲ್ಲ.
ಹೌದು ಹ್ಮ್ ಹ್ಮ್
ಒಂದು ನೋಟಿಸ್ ಕೊಟ್ಟು, ಎರಡು ನೋಟಿಸ್ ಕೊಟ್ಟು, ಮೂರು ನೋಟಿಸ್ ಕೊಟ್ಟು ಅವ್ರಿಗೆ ಅವಕಾಶವನ್ನು ಕೊಡ್ಬೇಕು ಅಂತ. ಇವರು ನಿನ್ನೆ ನೋಟಿಸ್ ಕೊಡ್ತಾರೆ, ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ಅರೆಸ್ಟ್ ಮಾಡ್ತಾರೆ.
ಹಾ
ಅದು ಸರ್ಚ್ ವಾರೆಂಟ್ ಎತ್ಕೊಂಡ್ಬಂದು ಅರೆಸ್ಟ್ ಮಾಡ್ತಾರೆ. ಮನೆ ಬಾಗ್ಲೆಲ್ಲ ಹೊಡೆದಾಕಿ, ಆ ನಾಯಿಗಳಿಗೆಲ್ಲ ವಿಷ ಹಾಕಿ, ಒಂದು ನಾಯಿ ಸತ್ತೋಗಿದೆ, ಆ ನಾಯಿಗಳೆಲ್ಲ ಹುಷಾರಿಲ್ದಿರ ಆಗ್ಬಿಟ್ಟಿದೆ, ಒಂದ್ ನಾಯಿಗೆ ಕಾಲ್ ಮುರಿದಾಕಿದ್ದಾರೆ, ಗೇಟ್ ಗೇಟ್ ಹೊಡೆದಾಕಿದ್ದಾರೆ ಕೊಡಗೇಳಿ ಪೊಲೀಸರು, ಆ ಮನೆ ಬಾಗಿಲು ಹೊಡೆದಾಕಿದ್ದಾರೆ, ಮನೆಯವ್ರಿಗೆಲ್ಲ ವಿಡಿಯೋ ಮಾಡಿದ್ದಾರೆ.
ಹಾ ಹಾ ಅಯ್ಯೋ ಹಾ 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 ಹಾ
ನಮ್ಮ ಮನೇಲಿ ಮಗಳಿದ್ದಾಳೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಪಕ್ಕದ ಮನೆಯವರು, ಅವ್ರದೆಲ್ಲ ವಿಡಿಯೋ ಮಾಡಿದ್ದಾರೆ ಪೊಲೀಸರು.
ಹ್ಮ್
ಒಂದ್ ಹದಿನೆಂಟು ಇಪ್ಪತ್ತು ಕ್ಯಾಮ್ರಾ ಹಿಡ್ಕೊಂಡ್ಬಂದು ಮಕ್ಕಳದ್ ವಿಡಿಯೋ ಮಾಡೋದೆಲ್ಲ ನೋಡಿದೀರಾ ನೀವು?
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕರ್ಕೊಂಡೋಗಿ ನಿನ್ನೆ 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 ಪ್ರೊಡ್ಯೂಸ್ ಮಾಡಬಹುದಾಗಿತ್ತು, ಇನ್ನು ಸ್ಟೇಟ್ಮೆಂಟ್ ತಗೊಂಡು ನಿನ್ನೆನೂ ಪ್ರೊಡ್ಯೂಸ್ ಮಾಡಿಲ್ಲ.
ಹಾ ಹಾ
ನಿನ್ನೆ ನಿನ್ನೆ ಸಾಯಂಕಾಲ ಐದುವರೆಗೆ ನನ್ನ ಅರೆಸ್ಟ್ ಮಾಡಿ ಪೂರ್ತಿ ನೈಟ್ ಎಲ್ಲ ಅಲ್ಲಿ ಮಾಡ್ಕೊಂಡು ಬೆಳಗ್ಗೆಲ್ಲ ಮಾಡ್ಕೊಂಡು ಸಾಯಂಕಾಲ ನಾಲ್ಕು ಗಂಟೆಗೆ ಪ್ರೊಡ್ಯೂಸ್ ಮಾಡಿದ್ದಾರೆ.
ಹಾ
ಅಂದ್ರೆ ಒಂದು ದಿನ ಫುಲ್, ಒಂದು ದಿನ ಪೂರ್ತಿ. ಅಂದ್ರೆ ಮೋಸ್ಟ್ಲಿ ದೊಡ್ಡವ್ರು ಹೇಳಿದ್ರು ಅಂತ ಸದಾಶಿವನಗರದವರು, ಏ ಮಡ್ಕಳ್ರ ಅವನ್ನ ಅಂತ ಕೇಳಿದ್ರೆ, ಸರ್ ಅದೇ ಗೊತ್ತಲ್ಲ ನಿಮ್ಗೆ ಅದು ಇದು ಅಂತಾರೆ.
ಹಾ
ಕೇಳಿದ್ರೆ ಯಾರ ಅಂತಂದ್ರೆ ಅದೇ ಮೋಸ್ಟ್ಲಿ ಡಿ ಕೆ ಶಿವಕುಮಾರ್ ಅಂತ, ಡಿ ಕೆ ಶಿವಕುಮಾರ್ ಮತ್ತೆ ವಿಜೇಂದ್ರ ಅಂತ ಹೇಳ್ತಾರೆ ಪೊಲೀಸರು.
ಹಾ
ಪಿ ಸಿಗಳು ಹೆಸರು ಹೇಳಿಲ್ಲ ಅವ್ರ ಒಳಗಡೆ ಬಂದಾಗ ದೊಡ್ಡವ್ರ ವಿಚಾರ ಗೊತ್ತಲ್ಲ ಸರ್, ಡಿ ಸಿ ಎಂ ತುಂಬಾ ಸಿಕ್ಕಾಪಟ್ಟೆ ಪ್ರೆಷರ್ ಆಗ್ತದೆ.
ಹಾ ಹಾ
ಅಲ್ಲ ಯಾ ಏನಾಗೈತೆ ಡಿ ಸಿ ಎಂಗೆ ಅಂತಂದ್ರೆ, ಇಲ್ಲ ಡಿ ಸಿ ಎಂ ಸಿಕ್ಕಾಪಟ್ಟೆ ಪ್ರೆಷರ್ ಅಂತಂದ್ರು.
ಹ್ಮ್ ಹ್ಮ್
ಏನೇ ಅಲ್ಲ ನೋಡಿ, ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ನ ಮುರಿಯಕ್ಕೆ ಡಿ ಸಿ ಎಂ ಪ್ರೆಷರ್ ಹಾಕಿದ್ರೆ ಪೊಲೀಸ್ ಅವ್ರ ಮೇಲೆ. ಸರ್ ಏನ್ಗಾರೆ ಏನ್ ಇವರು ಹಂಗಾರೆ ಇವನೇ ಶಾಶ್ವತವಾಗಿ ಡಿ ಕೆ ಶಿವಕುಮಾರ್
ಹ್ಮ್ ಹ್ಮ್ ಅಲ್ಲ ಡಿ ಅಲ್ಲಲ್ಲ ಡಿ ಅಲ್ಲಲ್ಲ ಡಿ ಸಿ ಎಂಗೆ ಅವ್ರಿಗೆ ಅವ್ರಿಗೇನೆ ಎಲ್ಲಾ ಪ್ರೋಟೋಕಾಲ್, ಅವ್ರು ಅವ್ರ ಅರೆಸ್ಟ್ ಆಗಕ್ ಬಂದಾಗ ಎಲ್ಲ ಪ್ರೋಟೋಕಾಲ್ ಕೇಳ್ತಾರೆ.
ಹ್ಮ್ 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 ಇಲ್ಲ ಇಲ್ಲ ನಮ್ ಕೇಸಲ್ಲಿ ನೋಡಿ sir, supreme court guide lines ಅನ್ನ ವೈಲೇಟ್ ಮಾಡಕ್ಕೆ ಪೊಲೀಸ್ ಅವ್ರ ಮೇಲೆ ಪ್ರೆಷರ್ ಹಾಕ್ತಾರೆ ಡಿ ಕೆ ಶಿವಕುಮಾರ್ ಅಂತಂದ್ರೆ, ನಿಜವಾಗ್ಲಿ ಅಪ್ಪನು ಸಂವಿಧಾನಕ್ಕೆ ಗೌರವ ಕೊಡೋಣ, ಸುಪ್ರೀಂ ಕೋರ್ಟ್ಗೆ ಗೌರವ ಕೊಡೋಣ.
ಹಾ ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ ಈ ಅಪ್ಪ ಏನಾದ್ರು ಹೋಗಿ ಆ ವಿಜಿ ಜೊತೆ ಏನಾದ್ರು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಮಾಡ್ಬೇಕು ಅಂದ್ರೆ ಮಾಡ್ಕೊಂಡ್ಲಿ ಸರ್.
ಹ್ಮ್
ಸರ್ಕಾರಿ ಮಿಷನರಿನ ಈ ತರ ದುರ್ಬಳಕೆ ಮಾಡ್ಕಂತಾರಲ್ಲ ಯಪ್ಪ.
ಹ್ಮ್
ಸಿದ್ದರಾಮಯ್ಯನು ಏನ್ ಮಾಡ್ತಾರೆ? ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವ್ರ ಬಗ್ಗೆ ಅಹಿಂದ ಈ ಮೂವ್ಮೆಂಟ್ ಅಂದ್ರು, ಸಾಮಾನ್ಯ ಜನರು ಅಂತಂದ್ರು, ಭ್ರಷ್ಟಾಚಾರದ ಬಿಜೆಪಿ ಅಂತಂದ್ರು.
ಹ್ಮ್
ಇವಾಗ ಇವ್ರದೇ ಆದಂತ ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಒಂದು ಭಾಗ ಡಿ ಕೆ ಶಿವಕುಮಾರ್ ಬಿಜೆಪಿ ಅವ್ರ ಜೊತೆ ಓಡಾಡ್ಕೊಂಡು ಸಿಎಂ ಆಗಿ ಓಡಾಡ್ತಾ ಇದಾರೆ.
ಹ್ಮ್ ಹ್ಮ್
ಈ ಅಪ್ಪ ಕಣ್ಮುಚ್ಕೊಂಡು ಇದ್ಕೊಂಡು ಒಂದ್ ಕಡೆ ಎಸ್ ಐ ಟಿನ ಮೂಕು ಮೂತಿ ಎಲ್ಲ ಕಿತ್ತಾಕಿದ್ದಾರೆ, ಒಂದ್ ಕಡೆ ತಿಮ್ರೋಡಿನ ಅರೆಸ್ಟ್ ಮಾಡಿಸ್ತಾರೆ, ಒಂದ್ ಕಡೆ ನನ್ನನ್ನ ಅರೆಸ್ಟ್ ಮಾಡಿಸ್ತಾರೆ, ಒಂದ್ ಕಡೆ Sameer
ಹ್ಮ್ ಹ್ಮ್ yes yes S S S
ಅಲ್ಲ ಒಂದ್ ಕಡೆ ಸಮೀರ್ನ ಅರೆಸ್ಟ್ ಮಾಡಿಸ್ತಾರೆ, ಒಂದ್ ಕಡೆ ಅದ್ ಯಾರೋ ಪಾಪ ಅನನ್ಯ ಭಟ್ ಅವ್ರ ತಾಯಿ ಕೈಲಿ ಸುಳ್ಳು ಹೇಳಿಸ್ತಾರೆ, ಇನ್ನೊಂದ್ ಕಡೆ ಮುಖವಾಡಧಾರಿನ ಅರೆಸ್ಟ್ ಮಾಡಿಸ್ತಾರೆ.
ಹ್ಮ್
ಸರ್ ಎಂಟೈರ್ ಗೇಮ್ ಇಷ್ಟು ಏನೋ destroy S I T and allegations. ಜನರು ಜನರಿಗೆ ಓ ಅಲ್ಲ sir, it is the job of the government to prove the crime. S I T crime ಅನ್ನ ಪ್ರೂವ್ ಮಾಡಬೇಕಾದ ಜವಾಬ್ದಾರಿ ಸರ್ಕಾರದ್ದು.
hmm ಹೌದು.
ಹಾ ಈಗ ಒಂದು ಪ್ರೈಮ ಫೇಸಿ ಎವಿಡೆನ್ಸ್ ಸಿಕ್ಕರೆ ಎಸ್ಟಾಬ್ಲಿಷ್ ಮಾಡಬೇಕಾದ್ದು ಇವ್ರ ಕೆಲಸ. ಜೆ ಸಿ ಬಿಗಳನ್ನ ತಗೊಂಡೋಗಿ, ಪೋಕ್ಲೆಗಳು ತಗೊಂಡೋಗಿ ಎಲ್ಲ ಇರೋ ಇರೋ ಎವಿಡೆನ್ಸ್ ಗಳನ್ನೆಲ್ಲ ಡೆಸ್ಟ್ರಾಯ್ ಮಾಡೋರು ಸರ್ ಇವರು.
ಹ್ಮ್ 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 ಹ್ಮ್
ಸರ್ ಆರ್ಕಾಲಜಿಕಲ್ ಹೆಂಗ್ ಹುಡುಕ್ತಾರೆ ಮಳ ಪಳವಳಿಕೆಗಳನ್ನ ಚಿಕ್ಕ ಚಿಕ್ಕದ ಹಾಕೊಂಡು ಅಲ್ವಾ ಸರ್.
ಹೌದು ಹೌದು
ಇವ್ರು ಜೆ ಸಿ ಬಿ ತಗೊಂಡೋಗಿ ಸರ್ ಸರ್ ಇವರೇ ಡೆಸ್ಟ್ರಾಯ್ ಮಾಡಿದಾರೆ, ಎಸ್ ಐ ಟಿ ಅವರೇ ಡೆಸ್ಟ್ರಾಯ್ ಮಾಡಿದಾರೆ ಎವಿಡೆನ್ಸ್ ಗಳನ್ನ.
ಅಲ್ಲ, ಬಹಳ ಸ್ಪಷ್ಟವಾಗಿ ಏನ್ ನೀವ್ ಹೇಳಿದ್ರ ಮಾತು ನಮಗೆ ಈಗ ಕೆಲವು ಅನಾಲಿಸಿಸ್ಟ್ಗಳು, ಎಕ್ಸ್ಪರ್ಟ್ಗಳು ಇದನ್ನೇ ಹೇಳ್ತಾ ಇದಾರೆ, ಎಸ್ ಐ ಟಿ ಮಾಡಿದ್ದೇ ಎವಿಡೆನ್ಸ್ ಗಳನ್ನ ಎರೇಸ್ ಮಾಡೋದಕ್ಕೆ ಅಂತೇಳಿ ಹೇಳ್ತಾ ಇದಾರೆ.
ಹೌದು ಸರ್, ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್.
ಹಾ
ಅಲ್ಲ ಅಲ್ಲಿ ಎಸ್ ಐ ಟಿ ತನಿಖೆ ನಡಿಬೇಕಾದ್ರೆ ಜಾತಗಳನ್ನ ಮಾಡಿಸ್ತಾನೆ ಈ ಸಿದ್ದರಾಮಯ್ಯ ಗೌರ್ಮೆಂಟ್.
ಹ್ಮ್ ಹ್ಮ್
ಶಿವಕುಮಾರ್ ಏನೋ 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 ತಮ್ಮ ಪಾರ್ಟ್ನರ್, ಬಿಸ್ನೆಸ್ ಪಾರ್ಟ್ನರ್ ಅಂತಾನೆ ಹೇಳ್ಕೊಂತಾರೆ ವಿಜೇಂದ್ರ ಕೆಲವು ಕಡೆ, ಅವರನ್ನ ಜಾತಾ ಮಾಡಕ್ ಕಳಿಸ್ತಾರೆ ವಿಶ್ವನಾಥ್ ಜೊತೆನಲ್ಲಿ.
ಹಾ ಹಾ
ಹೆಬ್ಬಾಳ ಫ್ಲೈ ಓವರ್ ಇಷ್ಟು ದೊಡ್ಡ ಇಶ್ಯೂ ಡಿಬೇಟ್ ಆಗ್ಬೇಕಾದ್ರೆ ಹೆಬ್ಬಾಳ ಫ್ಲೈ ಓವರ್ ಅಲ್ಲಿ ವಿಶ್ವನಾಥ್ ನಿಂತ್ಕೊಂತಾನೆ ಶಿವಕುಮಾರ್ ಜೊತೆನಲ್ಲಿ.
ಹಾ ಹಾ
ಸರ್ ಇವರುಗಳು ಇವರುಗಳು ಏನೋ ನಾನು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ನಮ್ಮ ಅಪ್ಪ ಅಂತ ಹೇಳ್ತಿದ್ದಾರೆ ಡಿ ಕೆ ಶಿವಕುಮಾರ್. ಈ ರೀತಿ ಮಾಡ್ತಾ ಇದಾರೆ.
ಹ್ಮ್
ಒಂದು ಒಂದು ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಹಾಳ್ ಮಾಡ್ತಾ ಇದಾರೆ ಡಿ ಕೆ ಶಿವಕುಮಾರ್ ಸರ್ ಇಲ್ಲಿ.
ಎಸ್
ಇವತ್ತು ನನ್ನ ಕೊಡಿಗೇಹಳ್ಳಿ ಸ್ಟೇಷನ್ ನನ್ನ ಅರ್ನೇಶ್ ಕುಮಾರ್ ಗೈಡ್ ಲೈನ್ಸ್ ನ ಫಾಲೋ ಮಾಡಿದ್ರ ಅನಧಿಕೃತವಾಗಿ ಅರೆಸ್ಟ್ ಮಾಡಿಸಿದ್ದೆ ಈತ. ಇವತ್ ನೋಡಿ ಮಾನ್ಯ ನ್ಯಾಯಾಲಯ ಬಿಟ್ಟು ಕಳ್ಸಿದೆ. ಅದನ್ನೇ ಸಬ್ಮಿಷನ್ ಮಾಡಿದ್ರು ನಮ್ಮ ನಮ್ಮ ವಕೀಲರುಗಳು. ನೋಡಿ ಸ್ವಾಮಿ, ಅರ್ನೇಶ್ ಕುಮಾರ್ ಗೈಡ್ ಲೈನ್ಸ್ ಫಾಲೋ ಮಾಡಿಲ್ಲ ನೋಡಿ, ನಿನ್ನೆ ನೋಟಿಸ್ ಕೊಟ್ಟು ಇವತ್ತು ಬಂದು ಅರೆಸ್ಟ್ ಮಾಡಿ, ಅದು ಸರ್ಚ್ ವಾರೆಂಟ್ ಎತ್ಕೊಂಡ್ಬಂದು ಬಾಗಲ್ನ ಹೊಡೆದಾಕಿ, ಇವ್ರ ಅಪ್ಪಂದ ಸರ್ ಬಾಗ್ಲು, ನನ್ನ ಆಸ್ತಿನ ಹೊಡಿಯಕ್ಕೆ ಇವರು
ಎಲ್ಲ ಇದೇನು ಇದನ್ನ ತಾವೇನು ರಿವರ್ಸ್ ಕಂಪ್ಲೇಂಟ್ ಮಾಡಿದ್ರ ಕೋರ್ಟ್ ಅಲ್ಲಿ
ಅಲ್ಲ ಸರ್, ಡೆಫಿನೆಟ್ಲಿ ಸರ್. ನನ್ ಅಲ್ಲ ಸರ್, ಅಲ್ಲ ಲಾಸ್ಟ್ ಟೈಮ್ ತೊಂಬತ್ತೇಳು ಸರ್ ಜೈಲ್ಗೆ ಹಾಕಿದಾಗ ವಾಪಸ್ ಬಂದು ದಯಾನಂದ ಸಸ್ಪೆಂಡ್ ಮಾಡೋರ್ಗು ನಾನು ನಿದ್ದೆ ಹೋಗಿಲ್ಲ. ನಾನ್ ನನಗೆ ನನಗೇನು ಜೈಲ್ ಜೈಲಿಂದ ಇವ್ರೇನು ಭಯ ಇಡ್ಸಂಗಿಲ್ಲ. ನಮ್ಗೆ ನ್ಯಾಯಾಲಯದ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ನಮ್ ನಮ್ ನನಗೆ ಗೊತ್ತಿರೋ ಕಾನೂನು ಮೇಲೆ ನಂಬಿಕೆ ಇದೆ ಸರ್. ತೊಂಬತ್ತೇಳು ಸರ್ ಜೈಲ್ ಹಾಕಿ ವಾಪಸ್ ಬಂದ್ಮೇಲೆ ಐದು ಜನ ಸಸ್ಪೆಂಡ್ ಮಾಡ್ಸದ್ನಲ್ಲ ಆರ್ ಸಿ ಬಿ ಸರ್. ಕರ್ಮ ಎಲ್ಲಿ ಬೀಳುತ್ತೆ ಸರ್ ಇವ್ರಿಗೆ? ಕರ್ಮ ಎಲ್ಲಿ ಬೀಳ್ತದೆ? ಅದೆಲ್ಲ ನಾವು ಹೋಗ್ಲಿ. ಈ ಡಿ ಕೆ ಶಿವಕುಮಾರ್ ಮಾಡ್ತಾರ ಕೆಲ್ಸಕ್ಕೆ ನೋಡಿ ಕರ್ಮ ಹೆಂಗಿದೆ. ಅವನು ದೊಡ್ಡಣ್ಣನ ಹಳೇನು ಏನೋ ಅವನ ಹೆಸರು ಟಾಮಿನೋ ಪಮ್ಮಿನೋ ಪಪ್ಪಿ ಗೊತ್ತಿಲ್ಲ ಸರ್, ಸಾರಿ, ಕ್ಷಮೆ ಇರ್ಲಿ.
ಪಪ್ಪಿ
ಪಪ್ಪಿ ಪಪ್ಪಿನ ಇಡಿ ಅವ್ರಿಗೆ ತಗೊಂಡೋಗ.
ಎಸ್ ಎಸ್ ಎಸ್
ಸರ್ ನೋಡಿ ಸರ್, ಇವ್ರ ಕರ್ಮಗಳೆಲ್ಲ ಕಾಣಿಸ್ತಾ ಇದೆ ಸರ್. ಇಡೀ ಕಾಂಗ್ರೆಸ್ ಅನ್ನ ನಾಶ ಮಾಡ್ತಿರೋದು ಈ D K Shivakumar. One point agenda, ಆತ ಸಿಎಂ ಆಗ್ಬೇಕು ಬಿಜೆಪಿಯಿಂದ, ವಿಜಯೇಂದ್ರ ಡೆಪ್ಯೂಟಿ ಸಿಎಂ ಸರ್. ಈ ಕೆಲಸ ಮಾಡಕ್ಕೆ ಕಾಂಗ್ರೆಸ್
ಅಲ್ಲ, ದೊಡ್ಡ ಮೇಜರ್ ಬ್ರೇಕಿಂಗ್ ನೀವು ಅಪ್ಡೇಟ್ ಮಾಡ್ತಾ ಇದೀರಾ. ಬಹಳ ಇಡೀ ರಾಜ್ಯ
ಸರ್ ಹಂಡ್ರೆಡ್ ಪರ್ಸೆಂಟ್ ನಾನು ಸರ್ ಸರ್ ಇಲ್ಲ ಅಂದ್ರೆ ಬಾಯ್ ಹೇಳಿ ಸರ್, ವಿಜಯೇಂದ್ರನ್ ಜೊತೆ ಈ ಅಪ್ಪ ಅದ್ ಮಾಡಕ್ ರೆಡಿ ಇಲ್ಲ ಅಂತ ಓಪನ್ ಆಗಿ ಹೇಳಿ ಸರ್. ಆ ಕೆಲಸ ಮಾಡ್ತಲ್ವ ಸರ್? ಸರ್ ಅಲ್ಲಿ ಸರ್ ನಮ್ಮ ಸೆಕ್ಯುಲರ್ ದೇಶದಲ್ಲಿ ನಾವೆಲ್ಲರೂ ಒಂದೇ ಅನ್ನೋ ಕುವೆಂಪು ತತ್ವ ತತ್ವಕ್ಕೆ ವಿರುದ್ಧವಾಗಿ ಆರ್ ಎಸ್ ಎಸ್ ಗೀತೆ ಹೇಳ್ತಾನೆ ಅಪ್ಪ ಅಲ್ಲಿ ಅಂತಂದ್ರೆ ಏನ್ ಅರ್ಥ ಮಾಡ್ಕೊಬೇಕು ನಾವು? ನಾವೇನ್ ದಡ್ರ ನಾವೇನ್ ದಡ್ರ ಸರ್ ಇಲ್ಲಿ?
ಪ್ರಜಾಪ್ರಭುತ್ವ ಸೌಧದಲ್ಲಿ
ಅದು ಪ್ರಜಾಪ್ರಭುತ್ವದಲ್ಲಿ ಹೋಗೋ ಸೇರ್ಕೋ, ಆರ್ ಎಸ್ ಎಸ್ ಜೊತೆ ಸೇರ್ಕೋ. ನಮ್ಗೇನ್ ನಾವೇನು ಆರ್ ಎಸ್ ಎಸ್ ವಿರೋಧಿಗಳಲ್ಲ, ಅದು ಒಂದು ಐಡಿಯಾಲಜಿ, ನಾವು ಅದನ್ನು ಕೂಡ ಗೌರವಿಸ್ತೀವಿ. ಅವ್ರು ಪೂಜೆ ಮಾಡ್ತಾರೆ, ಧರ್ಮವನ್ನು ರಕ್ಷಣೆ ಮಾಡ್ತಾರೆ, ನಾವು ಅದೆಲ್ಲ ಒಪ್ಕೊಂತೀವಿ, ಎಲ್ಲದನ್ನೂ ಒಪ್ಕೊಳಲ್ಲ ನಾವು. Okay, we we don't accept everything, but we partly we accept even R S S also. ಅದು ನಮ್ಮ ದೇಶದ ಒಂದು ಗುಂಪು, ಒಂದು ಡಿಫ್ರೆಂಟ್ ಐಡಿಯಾಲಜಿ ಇರ್ಬೋದು, ಹಂಗಂದ್ಬಿಟ್ಟು ನಾವ್ಯಾರು ದ್ವೇಷ ಮಾಡಲ್ಲ ಅದನ್ನ. ಬಟ್ ಈ ಅಪ್ಪ ಕಾಂಗ್ರೆಸ್ ಅನ್ನಾಗಿ ಅಲ್ಲಿ ಆರ್ ಎಸ್ ಎಸ್ ಹೇಳ್ತಾನೆ ಅಂತಂದ್ರೆ ಸರ್, ಸಿದ್ದರಾಮಯ್ಯ ಇದನ್ನೆಲ್ಲ ನೋಡ್ಕೊಂಡು ಹೆಂಗ್ ಹೆಂಗ್ ನಿದ್ದೆ ಮಾಡ್ತಾವ್ರೆ ಸರ್ ಇದನ್ನೆಲ್ಲ? ಒಂದ್ ಕಡೆ ಇವ್ರನ್ನ ಪರಮೇಶ್ವರನ ಎತ್ಕಡ್ತಾರೆ, ಹಾ ಯಾರೋ ಡಿ ಕೆ ಶಿವಕುಮಾರ್, ಒಂದ್ ಕಡೆ ದಿನೇಶ್ ಗುಂಡೂರಾವ್ನ ಎತ್ಕಡ್ತಾರೆ. ಹಾ ದಿನೇಶ್ ಗುಂಡೂರಾವ್ ನೀನ್ ಡೆಪ್ಯೂಟಿ ಸಿಎಂ ಅಂತ ಎತ್ಕಟ್ಟೋದು, ಸಿದ್ದರಾಮಯ್ಯ ಹೇಳಿದ್ರೆ ನೀನ್ ಡೆಪ್ಯೂಟಿ ಸಿಎಂ ಅಂತ ಅವ್ರಿಗೆ ಹುಚ್ಚೆ ಬಿಡ್ಸೋದು, ಒಂದ್ ಕಡೆ ಹೋಮ್ ಮಿನಿಸ್ಟರ್ ಎತ್ಕಟ್ಟೋದು, ನೀವೇ ಸಿಎಂ ಅನ್ನೋದು. ಸರ್ ಬರೀ ಅದೇ ಆ ರಾಜಣ್ಣ ನೋಡ್ದ ಸರ್ ಏನ್ ರಾಜಕೀಯವಾಗಿ ಸಾಯಿಸಿ ಹಾಕ್ಬಿಟ್ರು ಪಾಪ. ಸರ್ ಈ ವ್ಯಕ್ತಿ ಇಡೀ ಸರ್ಕಾರದ ಮೆಷಿನರಿನ ಹುಚ್ಚುಚ್ಚುವಾಗಿ ಬಳಸ್ಕೊಂಡು ಪೊಲೀಸ್ ಅವ್ರ ಕೈಲಿ ತಮ್ ತಿಮರೋಡಿ ಸರ್, ತಿಮರೋಡಿ ತಪ್ಪು ಮಾಡಿದ್ಮೇಲೆ ಹಾಕ್ಲಿ, ನಮ್ಗೇನ್ ಸಮಸ್ಯೆ ಇಲ್ಲ, ನಾವು ತಪ್ಪು ಮಾಡಿದ್ರೆ ಹಾಕ್ಲಿ. ವಿಶ್ವನಾಥ್ ಎರಡ್ ಸಾವಿರದ ಹತ್ತರಲ್ಲಿ ಮೂವತ್ತಾರು ಎಕರೆ ಡಿನೋಟಿಫೈ ಮಾಡಿಸ್ಕೊಡ್ತಾನೆ ಏನೋ ಶ್ರೀ ಮಂಜುನಾಥ ಏನೋ ಎಜುಕೇಶನ್ ಸೊಸೈಟಿ ಧರ್ಮಸ್ಥಳಕ್ಕೆ ಅಕ್ವೈರ್ ಆಗಿರೋ ಲ್ಯಾಂಡ್.
ಅದು ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಬಿಡಿ, ನೀವು ಬಿಟ್ಟಿದ್ದೀರಾ ಅನ್ಸುತ್ತೆ, ಬಿಟ್ಟಿದ್ದೀರಾ?
ಇಲ್ಲ, I file complaint Lokayukta. ನಿನ್ನೆ ನಿನ್ನೆ we file three complaints against under Prevention of Corruption Act against no Vishwanath.
ಹಾ,
ಒಂದು ನಾನ್ನೂರು ಕಾರ್ಡ್ ನಾನ್ನೂರು ಗಾಡಿಗೆ ಒಂದ್ ಗಾಡಿಗೆ ಇಪ್ಪತ್ತೈದು ಸಾವಿರ ಅಂದ್ರೂ ಕೂಡ ಒಂದು ಕೋಟಿ ರೂಪಾಯಿ ಖರ್ಚು ವೆಚ್ಚ ಬರ್ತದೆ. ಒಂದೂವರೆ ಲಕ್ಷ ಸಂಬಳ ಬರೋ ಅಂತ ವಿಶ್ವನಾಥ್ಗೆ ಫಂಡಿಂಗ್ ಮಾಡಿದವ್ರು ಯಾರು?
ಯಾರು?
What is the root of corruption for this? Who is funding all this? ಒಂದು ಪ್ರೊಸೆಷನ್ಗೆ ಒಂದ್ ಕೋಟಿ ರೂಪಾಯಿ ಯಾರು ಸರ್ ಫಂಡಿಂಗ್ ಮಾಡ್ತಾರೆ?
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಒಂದು ಇದು ಒಂದು ಕಂಪ್ಲೇಂಟ್. ಎರಡನೇ ಕಂಪ್ಲೇಂಟ್, ಲೋಕಾಯುಕ್ತದಲ್ಲಿ ಈತನ ಡಿಕ್ಲೇರ್ಡ್ ಅಸೆಟ್ಸ್ ಎರಡ್ ಸಾವಿರದ ಎಂಟರಲ್ಲಿ ಏನೋ ಆರು ಕೋಟಿ ಇತ್ತು, ಇವತ್ತು ಅರವತ್ತು ಕೋಟಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಆರು ಕೋಟಿ ಅರವತ್ತು ಕೋಟಿ ಹದಿನೈ ಹದಿನೇಳು ವರ್ಷದಲ್ಲಿ how it is possible?
S S
So we have filed complaint. ಈತನ ಆಸ್ತಿ ಅರವತ್ತು ಕೋಟಿ ಆಗಿರೋದ್ರ ಬಗ್ಗೆ ಸೋರ್ಸ್ ಆಫ್ ಇನ್ಕಮ್ ಹುಡುಕ್ರಿ. ಆಮೇಲೆ ನಾಲ್ಕು ಕೆಜಿ ಚಿನ್ನ ಅಂತೆ, ನಲವತ್ತೆಂಟು ಕೆಜಿ ಬೆಳ್ಳಿ ಅಂತೆ, ಆರ್ ಆರ್ ಎಕರೆ ಜಮೀನು ಇದೆ, ನೂರ ಹನ್ನೆರಡು ಎಕರೆ ಆಗಿದೆ. ಸರ್, ಯಾವ ಸಂಪಾದನೆ ಮಾಡ್ತಾನೆ ಯಪ್ಪ?
ಹ್ಮ್ ಹ್ಮ್
We wanted to know ಈ ಒಂದು ಡಿಕ್ಲೇರ್ಡ್ ಅಸೆಟ್ಸ್ ಏನಿದೆ ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ವಿಶ್ವನಾಥ್ ಸಿಕ್ಸ್ಟಿ ಪ್ಲಸ್ ಕ್ರೋರ್ಸ್, ನೂರ ಹನ್ನೆರಡು ಎಕರೆ, ನಾಲ್ಕು ಕೆಜಿ ಚಿನ್ನ, ನಲವತ್ತೆಂಟು ಎಕರೆ, ಏಳು ಮನೆ. ಸರ್, ಇವೆಲ್ಲ ಅಕ್ರಮನ ಸಕ್ರಮನ ತ- ಲೋಕಾಯುಕ್ತ ತನಿಖೆ ಮಾಡಬೇಕು, ಇಡಿ ತನಿಖೆ ಮಾಡಬೇಕು ಅಂತ ನಾವು ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. We will file will also file P C R.
ಹಾ.
ಜೊತೆನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ಲಿ ಆ ಮೂವತ್ತಾರು ಎಕರೆ ಧರ್ಮಸ್ಥಳ ಸೊಸೈಟಿ ಎಜುಕೇಶನ್ ಸೊಸೈಟಿ ಹೆಸರಲ್ಲಿ ಡಿನೋಟಿಫೈ ಮಾಡಿಸ್ಕೊಂಡು ಎರಡ್ ಸಾವಿರದ ಹತ್ತರಲ್ಲಿ ಯಡಿಯೂರಪ್ಪ ವಿಶ್ವನಾಥ್ ಅದಕ್ಕೆ ಬ್ರೋಕರೇಜ್ ಮಾಡಿದಾರಂತೆ. I don't mind saying he's done a brokerage. ಆತನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಡಿನೋಟಿಫೈ ಆಗ್ಬೇಕಾ ಆತನ ಗೊತ್ತಿರಲ್ವಾ?
ಹೌದು.
ಅಲ್ಲಿರೋರು ಹೇಳಿದಾರೆ ಸರ್, ಈತನೇ ಕರ್ಕೊಂಡೋಗಿ ಡಿನೋಟಿಫೈ ಮಾಡಿಸಿದಾರಂತ. ಸರ್, ಈಗ ಮೂವತ್ತಾರು ಲಕ್ಷಕ್ಕೆ ತಗೊಂಡು ಸರ್ ಈಗ ಒಂಬೈನೂರು ಕೋಟಿಗೆ ಮಾರಾಟ ಮಾಡಿದಾರಂತೆ.
ಹಾ ಇದೆ brokerage.
Bagamane tech park ನನ್ನ ನನ್ನ ಹತ್ರ ಡಾಕ್ಯುಮೆಂಟ್ ಇವೆ, ಹಾಕ್ತೀನಿ, ಫಸ್ಟ್ ಬುಕ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಬಾಗಮನೆ ಟೆಕ್ ಪಾರ್ಕ್ ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಾರಾಟ ಆಗಿದೆ. ಬಾಗಮನೆ ಟೆಕ್ ಪಾರ್ಕ್ ಅಲ್ಲಿ ಯಾವ ಯಾವ ಕಾಂಗ್ರೆಸ್ ಅವ್ರ ಸ್ಟೇಕ್ಸ್ ಇದಾರೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ.
ಎಸ್
ಇಲ್ಲ ಹುಡ್ಕೊಡ್ಬೇಕಾದ್ರೆ ಅದನ್ನು ಹುಡ್ಕೊಡ್ತೀನಿ ಬೇಕಾದ್ರೆ, ನನಗೇನ್ ಸಮಸ್ಯೆ ಇಲ್ಲ.
Yes.
Sir, ಇವರೆಲ್ಲ ಬಿಸ್ನೆಸ್ ಅದನ್ನ ಹೇಳ್ತಾರಲ್ಲ, ಏನು ಈ ಒಂಥರ ಈ ಸೋದ್ ಸೋದ್ರಳಿ ಇದ್ದಂಗೆ ಸರ್ ಇವರೆಲ್ಲ ಇವರು.
Yes, yes, sir.
ಬೇರೆ ಬೇರೆ ಪಕ್ಷ ಅಷ್ಟೇ.
ನಾನು ಯಾವಾಗಲೂ ಪದೇ ಪದೇ ಹೇಳ್ತಾ ಇರ್ತೀನಿ, ಜಗದೀಶ್ ಅವರು ಈ ಸಮಾಜಕ್ಕೊಂದು ವಿಸಲ್ ಬ್ಲೋಯರು. ಇವರು ಧ್ವನಿಯನ್ನ ಅಡಗಿಸೋದ್ರಿಂದ, ಅಂದ್ರೆ ಆರ್ಟಿಕಲ್ ಏನು ಫ್ರೀಡಮ್ ಆಫ್ ಸ್ಪೀಚ್ ಇದೆ, ಇದನ್ನೇ ಅಡಗಿಸಿ ಆ, ನೀವು ಸತ್ಯನ ಮರೆಮಾಚಕ್ ಸಾಧ್ಯವಾ? ಎಷ್ಟು ಜನ ಜಗದೀಶ್ ಅವರನ್ನ ನೀವು ಅಡಗಿಸಕ್ ಸಾಧ್ಯ ಅಂತ ಪ್ರಶ್ನೆ ನಮ್ದು.
ಸರ್, ಲಾಸ್ಟ್ ಟೈಮ್ ತಗೊಂಡಾಗ ತೊಂಬತ್ತೇಳು ದಿವಸ ಹಾಕಿದ್ರಲ್ಲ, ಡಿ ಕೆ ಶಿವಕುಮಾರ್ಗೆ ಲವ್ ಲೆಟರ್ ಅಲ್ಲಿಂದಾನೆ ಬರ್ದಿದ್ದೀನಿ.
ಹಾ.
ನನ್ ಅರವತ್ತೈದು ಲಕ್ಷ ಕೊಡಪ್ಪ ನನ್ ದುಡ್ಡು, ಆಯ್ತಾ?
Love letter. ಹಾ.
ಅದನ್ನ ಅಷ್ಟಕ್ಕೆ ಸರ್ ಕಮ್ಮಿ ಅಂತ ಒಂದ್ ಸಾವಿರ ಲೆಟರ್ ಬರ್ದಿದ್ದೀನಿ ಸರ್, ಉತ್ತರನೇ ಕೊಡಿಲ್ಲ.
ನಲವತ್ತೈದು ಲಕ್ಷ ಏನ್ ಏನ್ ಸಾಲ ಕೊಡಿ ಸಾಲ
ಸರ್, ಅರವತ್ತೈದು ಲಕ್ಷ ಆ, ರಮೇಶ್ ಜಾರಕಿಹೊಳಿ ಕೇಸಲ್ಲಿ ಈ ಸೂರ್ಯ ಮುಕುಂದರಾಜ್ ಅಂತ ಈಗ ಇದ್ರಲ್ಲಿ ಏನೋ ಅಡ್ವೊಕೇಟ್ ಜನರಲ್ ಆಫೀಸ್ ಅಲ್ಲಿ ಅಡ್ವೊಕೇಟ್ ಒಬ್ರು ಅವ್ರೆ, ಏನೋ ಅಹಮದ್ ಅಂತ, ಅವನು ಮತ್ತೆ ರ- ರವಿ ಗಣಿಗ, ಇವ್ರು ಮೂರು ಜನ ಸೇರ್ಕೊಂಡ್ ಕರ್ಕೊಂಡೋಗಿ ನನ್ನನ್ನ ಆ, ರಮೇಶ್ ಜಾರಕಿಹೊಳಿ ಕೇಸಲ್ಲಿ ಚೆನ್ನಾಗ್ ಮಾಡು, ಅದ್ ಖರ್ಚು ವೆಚ್ಚ ಎಲ್ಲ ನಾನೇ ನೋಡ್ಕೊಂಡೆ.
ಹಾ. ಹಾ, ಹಾ.
ಒಂದ್ ಇನ್ನೂರು ಜನ ಅಡ್ವೊಕೇಟ್ ಕೆಲಸ ಮಾಡಿದ್ರು ಸರ್ ಮೂರ್ ತಿಂಗಳು. ಅವ್ರ ಸಂಬಳಗಳು ಕೊಟ್ಟಿದ್ದೀನಿ, ಕಾರುಗಳು, ಪೆಟ್ರೋಲು, ಊಟ, ಖರ್ಚು ವೆಚ್ಚ ಆಮೇಲೆ ಆ ಹುಡುಗಿನ ನಾವು ಹೋಟ್ಲಲ್ಲಿ ಮಡಗಿದ್ ವೆಚ್ಚ ಎಲ್ಲ ನಂದೇ ಸರ್.
ಹ್ಮ್
ಅರವತ್ತೈದು ಎಪ್ಪತ್ತು ಲಕ್ಷ ಆಯ್ತು ಸರ್. ಹ್ಞೂ ಅಂತ ರವಿ ಗಣಿಗ ಆ ಸೂರ್ಯ ಮುಖಂಡರಾಜ ಮುಂದೆ ಕೊಡ್ತೀನಿ ಅಂತ ಒಪ್ಕೊಂಡ್ಬಿಟ್ಟು ಸದಾಶಿವನಗರದಲ್ಲಿ ಅವ್ರ ಮನೆಯಲ್ಲಿ.
ಹಾ
ಆಮೇಲೆ ನೋಡಿದ್ರೆ ಬೀಜಗಳು ಕಿತ್ತಾಕ್ಬಿಡ್ತೀನಿ ಅದು ಇದೊಂದು ಮಾತಾಡ್ತಾನೆ ಸರ್. ಏನ್ ಸರ್ ಹೇಳ್ದ ಯಪ್ಪನ್ಗೆ?
ಹಾ ಹಾ
ಈ ತರ ಥರ್ಡ್ ಥರ್ಡ್ ಕ್ಲಾಸ್ ಲ್ಯಾಂಗ್ವೇಜ್ ಹೇಳ್ತಾನೆ. ಏನ್ ಹೇಳೋದು ಯಪ್ಪನ್ಗೆ?
ಹ್ಮ್
ನಾವ್ ಎಷ್ಟೋ ಜನಕ್ಕೆ ಬೀಜಗಳು ಕಿತ್ತಾಕ್ಬಿಟ್ಟಿದೀವಿ ಅಂತ ನನ್ ಮುಂದೆನೆ ಅಂದ್ರು ಸರ್. ಅಂದ್ರೆ ನಮಗೂ ಕಿತ್ತಾಕ್ತಾರೆ ಅಂತ. ಸೊ ನಾವ್ಯಾಕೆ ಕಿತ್ತಾಕ್ಸ್ಕೊಳಣ?
ಹ್ಮ್ ಹ್ಮ್
ಹಾ, ನಾವ್ ಬೀಜಗಳು ಕಿತ್ತಾಕ್ಸ್ಕೊಂಡು ನಾವ್ಯಾಕೆ ಏನೋ ಒಂದ್ ಗಂಡಸ್ತನ ಕಳ್ಕೊಬೇಕು ಒಂದು ಎದ್ದು ಬಂದ್ವಿ ಸರ್. ಏನ್ ಹೇಳೋದು ಅಲ್ಲ, ಈ ತರ ಥರ್ಡ್ ಕ್ಲಾಸ್ ಮೈಂಡ್ ಸೆಟ್ ಇರುವಂತ ಪೊಲಿಟಿಷಿಯನ್ಸ್ ಕರ್ನಾಟಕದಲ್ಲಿ ಇದಾರೆ ಅಂತ ಜನಗಳು ಗೊತ್ತಾಗ್ಬೇಕು ಸರ್, ಮೋಸ್ಟ್ ಇಂಪಾರ್ಟೆಂಟ್ಲಿ.
ಹಾ ಹ್ಮ್
ಆ ಬಿಡಿ, ಅರವತ್ತೈದು ಲಕ್ಷ ಅವರೇ ಸಂಪಾದನೆ ಮಾಡ್ಕಂತೀವಿ.
ಹ್ಮ್
ಯಾರೋ ಒಬ್ಬ ಡಿ ಕೆ ಶಿವಕುಮಾರ್ ಕೊಟ್ಟಿಲ್ಲ ಅಂತ ನಾವೇನ್ ಸೋತಿಲ್ಲ ಸರ್. ಚೆನ್ನಾಗ್ ಮಾಡ್ಕೊಂಡ್ ದೇವ್ರು ನಮ್ಗೆ, ನಮ್ಮ ಅಪ್ಪ ಅಮ್ಮ ಆಸ್ತಿ ಮಾಡಿ ಮಡ್ಗವ್ರೆ.
ಹ್ಮ್ ಹ್ಮ್
ನನ್ನ ಧ್ವನಿನ ಯಪ್ಪ ಈ ಅವರಲ್ಲ ಸರ್, ಇಡೀ ದೇಶದಲ್ಲಿರೋ ಭ್ರಷ್ಟೆಲ್ಲ ನಿಂತ್ಕೊಂಡ್ರು ಅಡಗ್ಸಕ್ಕಾಗಲ್ಲ. ನನಗೆ ಸಂವಿಧಾನ ಗೊತ್ತಿದೆ.
Yes sir.
ಆಮೇಲೆ I know my freedom of speech sir.
S
ಈ ಭ್ರಷ್ಟನ್ನೆಲ್ಲ ಬೀದಿಗೆ ಎಳಿಬೇಕು ಸರ್. ಸರ್, ಎಸ್ I T ನ ದಿಕ್ಕು ತಪ್ಸಕ್ಕೋಸ್ಕರ ಈ ಡಿ ಕೆ ಶಿವಕುಮಾರ್, ಈ ವಿಜಿ ವಿಜೇಂದ್ರ ಸನ್ ಆಫ್ ಯಡಿಯೂರಪ್ಪ, ಯಾವ ಯಡಿಯೂರಪ್ಪನ ಮೇಲೆ ಪೋಕ್ಸೋ ಕೇಸ್ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಇವ್ರುಗಳಿಗೆ ನೈತಿಕತೆ ಇದೆಯಾ ಸರ್?
ಹ್ಮ್ ಹ್ಮ್
ನೈತಿಕತೆ ಇದೆಯಾ ಸರ್ ಇವ್ರಿಗೆ? ತನ್ನ ಸ್ವಂತ ತಂದೆ ಮೇಲೆ ಪೋಕ್ಸೋ ಕೇಸ್ ಇರ್ಬೇಕಾದ್ರೆ ಧರ್ಮಸ್ಥಳಕ್ಕೆ ಆ ದೇವ್ ಪವಿತ್ರವಾದ ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ಗಲೀಜು
ಅಪವಿತ್ರ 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 ಮಾಡೋದು, ಹ್ಮ್ ಹ್ಮ್
ಅಪವಿತ್ರ ಮಾಡ್ತಾನಲ್ಲ ಸರ್ ಈತ ಹೋಗ್ಬಿಟ್ಟು. ಆ ಇಲ್ಲಿ ಇಲ್ಲಿ ಈ ವಿಶ್ವನಾಥ್ ಅನ್ನೋ ವ್ಯಕ್ತಿ ಆ ಅಲಾಲ್ ಚಂದ್ರದ ಸರ್ ಪಾಪ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಪಾಪ ಜನಗಳದ್ದು sir, most of them are ಅಂತ ಜನಗಳೇ ಸರ್ ಕಳ್ಕೊಂಡ್ರದಲ್ಲಿ ಸರ್.
ಹ್ಮ್ ಹ್ಮ್
ಇವತ್ತು ಟೀ ಅಲಿತಾ ಇದಾರೆ ಸರ್ ಅವರು ಪಾಪ ರೈತರು.
ಹ್ಮ್
ಅವ್ರ ಜಮೀನನ್ನ ಐವತ್ ಸಾವಿರ ಕಿತ್ಕೊಂಡು ಇವತ್ತು ಸಾವಿರ ಕೋಟಿ ರೂಪಾಯಿಗೆ ಬಾಗಮನೆ ಟೆಕ್ ಪಾರ್ಕ್ ಮಾರಿದ್ದಾರೆ ಸರ್, ಡಿನೋಟಿಫೈ ಮಾಡಿಸಿ. ಯಡಿಯೂರಪ್ಪ ಮಾಡ್ಕೊಟ್ಟಿರೋದು ಡಿನೋಟಿಫೈ. ಆ ಮಿನಿಸ್ಟರ್ ಬಂದ್ಬಿಟ್ಟು ಇವನ್ ಯಾರೋ ಇವನು ಜನಾರ್ದನ್ ರೆಡ್ಡಿ ತಮ್ಮ ಕರುಣಾಕರ್ ರೆಡ್ಡಿ ಅದನ್ನ ಮಾಡಿಸಿದ್ದು ಸರ್.
ಹ್ಮ್
ಏನ್ ಸರ್ ಇವರೆಲ್ಲ
ಹ್ಮ್ ಹ್ಮ್ ಅಂದ್ರೆ ದಂಡೆ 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 ಅಲ್ಲ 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 ದಂಧೆಕೋರರು ಅಂದ್ರೆ ಎಲ್ಲ ಈಗ ದಂಧೆಕೋರರು ವಿಧಾನಸೌಧದಲ್ಲಿ ಕೂತ್ಕೊಂಡಿದ್ದಾರೆ ಇವರು.
ಸರ್? ಏನ್ ಮಾಡಕ್ ಕೊಟ್ಟಿದಾರೆ ಇವರೆಲ್ಲ ಸರ್? ಡೀಲರ್ಸ್ ಇವರು ಅಲ್ಲ ಸರ್. ಇವ್ರು ಮಾತಿದ್ದಾರೆ ಫಾಲ್ಸ್ ಕಂಪ್ಲೇಂಟ್ ಅಂತ ಪೊಲೀಸ್ ಕಳಿಸ್ತದಂತೆ. ಯಾವ ಯಾವ ಮನೆ ಸಂವಿಧಾನಿಕ ಜವಾಬ್ದಾರಿ ಇಲ್ಲದಂತ ಈ ಊಸರು ಒಳ್ಳಿಗಳ ಕೈಯಲ್ಲಿ sir. I think if things are like this, I think we are ruled by criminals if I am not wrong
Yes yes
sir. ಬೇಜಾರಾಗುತ್ತೆ ನಮ್ಗೆ ಹೇಳಕ್ಕೆ ಸರ್. ನಮ್ಮ ಮನೆ ಬಾಗಿಲು ಹೊಡೆದಾಕವ್ರೆ ಸರ್, ಅಂತ ಚಿನ್ನದ ಬಾಗಿಲು ಹಾಕ್ಸ್ತೀನಿ ನನ್ಗೆ, ದೊಡ್ಡ ವಿಚಾರ ಏನಲ್ಲ ಇದಕ್ಕೆ. ಇವ್ ಇವ್ನು ಅನ್ಕೊಂಡಿರ್ಬೋದು ನಾವು ಗತಿ ಇಲ್ದವ್ರು ಅಂತ. ಬೆಂಗಳೂರಿನ ಕಟ್ಟಿದ್ ಕೆಂಪೇಗೌಡನ ವಂಶ ಸರ್ ಇವ್ರು, ಗೊತ್ತಿಲ್ಲ ಅವ್ರಿಗೆ.
ಅಲ್ಲ ಅಲ್ಲ ಅಲ್ಲ, ಡೋರ್ ಹಾಕ್ಸ್ಕೊಳ್ಳೋದು ಬೇರೆ, ಆದ್ರೆ how the police behave, why you are not terrorist, you are not criminal.
ನಾ ಅಲ್ವಾ sir? ಅಲ್ವಾ? Yes yes ನಾನೇನ್ ರೇಪ್ ಮಾಡಿದ್ದೀನಾ?
ಹಾ
ಹೋಗ್ಲಿ, ನಾನೇ ಯಾವ್ದನ್ನ ನಾನೇ ಯಾವ್ದನ್ನ ಬಾಚಕೊಂಡಿದ್ದೀನ? ಸಾವಿರದ ನಾನೂರು ಕೋಟಿ ಡಿಕ್ಲೇರ್ ಮಾಡಿದ್ದೀನಾ?
ಹಾ
ಇಪ್ಪ ಇನ್ನು ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಅಲಿತಾ ಇದ್ದ ಅಂತ ಇವನೇ ಮುನಿ ಯಾರೋ ಎಂ ಎಲ್ ಎ ಮುನಿರತ್ನ ಹೇಳ್ತಾನೆ, ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಅಲಿತಾ ಇದ್ದ ನನ್ನ ಹತ್ರ ಡಿ ಕೆ ಶಿವಕುಮಾರ್ ಅಂತ.
ಹಾ
ಇವರೆಲ್ಲ ಪಾರ್ಟ್ನರ್ಗಳು, ಇವತ್ತೇನ ಕಿತ್ತಾಡ್ತಾರೆ. ಇದೇ ಮುನಿರತ್ನ ಹೇಳಿ ಡೈಲಾಗು, ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಅಲಿತಾ ಇದ್ದಂತ ಡಿ ಕೆ ಶಿವಕುಮಾರ್ ಇವತ್ತು ಸಾವಿರದ ನಾನೂರು ಕೋಟಿ ಡಿಕ್ಲೇರ್ ಮಾಡೋಣ ಅಂತಂದ್ರೆ I think his assets has to be investigated sir.
ಹ್ಮ್ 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 ಹ್ಮ್
ಈಗ ನಿಜವಾಗ್ಲೂ ಇದನ್ನ ಇನ್ವೆಸ್ಟಿಗೇಷನ್ ಮಾಡ್ಬೇಕು sir.
ಹಾ ಹಾ ಹಾ
Sir M L A M P ಆಗಿದ ತಕ್ಷಣ, ಎಂ ಎಲ್ ಎಗಳು ಮಿನಿಸ್ಟರ್ಗಳಾಗಿದ್ದ ತಕ್ಷಣ ಸಾವಿರಾರು ಕೋಟಿ ಡಿಕ್ಲರೇಷನ್ ಹೆಂಗ್ ಸರ್ ಆಗುತ್ತೆ ಅವ್ರದ್ದು?
ಎಸ್ ಎಸ್ ಹಾ.
ಹೆಂಗಾಗತ್ತೆ? ಈಗ ಎಲ್ಲಿಂದ ಬರುತ್ತೆ?
ಹಾ
ಹೆಂಗ್ ಸರ್? ನಾವು ಕೆಲ್ಸಕ್ಕೋರ್ ಸರ್, ಇವ್ರು ಯಾರು I T company ಕೆಲಸ ಮಾಡೋಕೆ ಎರಡ್ ಲಕ್ಷ ಮೂರ್ ಲಕ್ಷ ಸಂಬಳ ಬರ್ತದೆ.
ಹಾ
ಇವ್ರಿಗೆ ಬರೋದು ಒಂದೂವರೆ ಲಕ್ಷ ಎಂ ಎಲ್ ಎ ಆಗಿ.
ಹ್ಮ್
ಒಬ್ಬ ಸಿ ಎಂ ಆರ್ ಎರಡ್ ಲಕ್ಷ ಸರ್. ಸರ್ ಎರಡ್ ಲಕ್ಷ ಸಂಬಳ ಅಂದ್ರೆ ವರ್ಷಕ್ಕೆ ಇಪ್ಪತ್ನಾಲ್ಕು ಲಕ್ಷ, ಹತ್ತು ವರ್ಷಕ್ಕೆ ಎರಡು ಲಕ್ಷ ನಲ್ವತ್ತು ಸಾವಿರ ಸರ್. ಇಪ್ಪತ್ತು ವರ್ಷ ರಾಜಕೀಯ ಮಾಡಿದ್ರು the income will not cross four crore four crores sir.
S
ಇವರು ತೌಸಂಡ್ ಫೋರ್ ಹಂಡ್ರೆಡ್ ಕ್ರೋರ್ಸ್ ಹೆಂಗ್ ಸರ್ ಮಾಡಕ್ಕಾಗತ್ತೆ sir?
ಹ್ಮ್ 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 Hmm
Where are we missing? Why is there no accountability in their assets?
ಅಲ್ಲ ಅಲ್ಲ ಇದು ಇದನ್ನೇ ಇದನ್ನ ನಾವು ಆಚೆ ತರಬೇಕಾಗಿದೆ. ತಮ್ಮಂತ ಹೋರಾಟಗಾರರು, ಆ, ಏನು ವಿಸಲ್ ಬ್ಲೋಯರ್ ಅಂತ ನಾನು ಕರಿತೀನಿ, ಇವರು ನೀವು ಇದನ್ನು ನಿರಂತರವಾಗಿ ಸಮಾಜಕ್ಕೆ ಹೇಳೋದ್ರಿಂದ ಮಾತ್ರ ಇವರ ಬಣ್ಣವನ್ನ ಕಳಿಸೋದಕ್ಕೆ ಸಾಧ್ಯ.
ಬೇಕಾಗಿದೆ ಸರ್. ಇವರು ಇವ್ರು ಅನ್ಕೊಂತಾರೆ ಕೇಸ್ ಹಾಕ್ಬಿಟ್ಟಿದೀವಿ, ಮನೆ ಬಾಗಿಲು ಹೊಡ್ಸಾಕಿದೀವಿ, ಜಗದೀಶ್ ಅವ್ರ ಮನೆ ಮುಂದೆ ಜಗದೀಶನ್ ಅರೆಸ್ಟ್ ಮಾಡ್ಬೇಕಾರೆ, ಏಯ್ ನನಗೆ ಟಿ ಆರ್ ಪಿ ಕೊಟ್ರಿ ನೀವು, ನನಗೆ ಅರೆಸ್ಟ್ ಮಾಡಿ ಟಿ ಆರ್ ಪಿ ಕೊಟ್ಟಿದ್ದೀವೋ, ಜನ ಕ್ಯಾಕರ್ಸ್ ಉಗಿತಾರ ಸರ್ಕಾರನ, ಕಳ್ಳರನ್ನ ಹಿಡ್ಕೊಂಬರ್ರೋ ಅವ್ರನ್ನ ಹಿಡ್ಕೊಂಬರ್ರೋ ಅಂದ್ರೆ search warrant sir, search warrant ತಗೊಂಬಂದ್ರೆ ಮಾಡ್ಕೊಂಡೋಗಿ sir.
ಹಾ ಹಾ
ಬಾಗಿಲು ಹೊಡೆದ್ ಹಾಕೋದು, ನಾಯಿಗಳಿಗೆ ವಿಷ ಹಾಕೋದು, ನಮ್ ನಾಯಿ ಒಂದ್ ಸತ್ತೋಗೈತೆ, ಒಂದು ನಾಯಿಗೆ ಕಾಲು ಹೊಡೆದ್ ಹಾಕೋರೆ.
ಹ್ಮ್
ಆ ನನ್ನನ್ನು ಸರ್ ನನ್ನೆ ಕರ್ಕೊಂಡೋದ್ರಲ್ಲ ಇವತ್ತು ನ್ಯಾಯ ಘನ ನ್ಯಾಯಾಲಯ ಘನ ನ್ಯಾಯಾಲಯ ಬೈದು ನನ್ನನ್ನ ರಿಲೀಸ್ ಮಾಡಿದ್ದಾರೆ.
ಹಾ
ಯಾಕ್ರಿ ಅರ್ನೇಶ್ ಕುಮಾರ್ ವರ್ಸಸ್ ಯೂನಿಯನ್ ಯಾಕಪ್ಪ ಫಾಲೋ ಮಾಡಿಲ್ಲ ಸರ್? ಇವ್ sir supreme court guidelines ನೀವು ಫಾಲೋ ಮಾಡಲ್ಲ. They don't even follow sir.
ಹಾ
Supreme court ಗೆ ಮರ್ಯಾದೆ ಇಲ್ಲ. ಡಿ ಕೆ ಶಿವಕುಮಾರ್ ಹೇಳ್ದಂಗೆ ಕೇಳ್ತಾರೆ ಪೊಲೀಸರು, ಕೊಡಗೇಳಿ ಪೊಲೀಸರು, ಬೆಳ್ತಂಗಡಿ ಪೊಲೀಸರು ಅಂದ್ರೆ ಸರ್ ಎಲ್ಲೋಗ್ತಾ ಇದೆ ಸಮಾಜ?
ಓವರ್ ಆಲ್ ಈಗ ಓವರ್ ಆಲ್ ಒಂದು ತಿಮರೋಡಿಯವರ ಬಂಧನ, ನಿಮ್ಮ ಬಂಧನ, ಮ- ಗಿರೀಶ್ ಮಟ್ಟಣ್ಣವರಿಗೆ ವಾರೆಂಟ್, ಅವ್ರ ಮೇಲೆ ಕೆ ಎಫ್ I R ಆಗುತ್ತೆ, ಸುಜಾತಾ ಭಟ್ ಅನ್ನೋ ಅವ್ರನ್ನ ಹುಚ್ಚಿ ಹುಚ್ಚಿಡಿಸ್ತಾರೆ ಎಲ್ಲರೂ ಸೇರ್ಕೊಂಡು.
ಸರ್ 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 ಮಾಧ್ಯಮಗಳನ್ನ ಕಳಿಸಿ, ನಾನು ಎಲ್ಲಾ ಮಾಧ್ಯಮ ಅಂತ ಹೇಳಲ್ಲ ಸರ್, ಮಾಧ್ಯಮಗಳನ್ನ ಕಳಿಸಿ they are they are trying to tuner sir.
ಹಾ ಹಾ
ಒಂದು ಮಗುವನ್ನ ಕಳ್ಕೊಂಡ್ರೆ ತಾಯಿನ ಸರ್ ಒಬ್ಬ ವಿಕ್ಟಿಮ್ ಹೆಂಗ್ ಟ್ರೀಟ್ ಮಾಡ್ತಾವ್ರೆ ಸರ್? ಒಂದು ಬೀದಿ ನಾಯಿ ತರ ಟ್ರೀಟ್ ಮಾಡ್ತಾ ಇದಾರೆ ಸರ್.
ಅಲ್ಲ, ನಿಮ್ಗೆ ಒಂದು ಸಾಕ್ಷಿ ಕಾನೂನು ಇದೆಯಲ್ಲ, ಸಾಕ್ಷಿ ವಿಚಾರಣೆಯ ಕಾನೂನು ಪ್ರೊಟೆಕ್ಷನ್ ಇದೆಯಲ್ಲ, ಅದು ಅದು ಎಲ್ಲಿ ಎಲ್ಲಿ ಅದ್ಯಾಕೆ ಫಾಲೋ ಆಗ್ತಾ ಇಲ್ಲ ಅದು?
ಹೌದು ಸರ್, ಹೌದು ಸರ್. ಸರ್ ಆ ವಯಸ್ಸಾಗಿರೋ ತಾಯಿ ಮಗುವನ್ನ ಕಳ್ಕೊಂಡಿದೆ.
ಹ್ಮ್
ಡಿ ಕೆ ಶಿವಕುಮಾರ್ ಮಗಳಿದ್ದಾಳೆ, ನಮ್ಗೆ ಹೆಂಡತಿ ಮಕ್ಳಿದಾರೆ ಸರ್. ಮಕ್ಳಿರೋರ್ ಗೊತ್ತಾಗತ್ತೆ, ಹೆಂಡತಿ ಮಕ್ಳಿರೋರ್ ಗೊತ್ತಾಗತ್ತೆ, ಗೊತ್ತಾಗಲ್ವಾ ಸರ್ ಇವ್ರಿಗೆ?
ಅಲ್ಲ ತಾವು
ಮಾಧ್ಯಮಗಳನ್ನ ಕರ್ಸಿ ಅವರನ್ನ ದಿಕ್ ತಪ್ಪಿಸ್ತಾರಲ್ವ ಸರ್ ಇವರು?
ಅಲ್ಲ ತಾವು ವಕೀಲರು, ತಾವು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಂತ ಇದೆಯಲ್ಲ, ಅದು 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 ಇವ್ರು ಯಾರು follow ಮಾಡ್ತಾರೆ?
Sir definitely definitely sir, I don't know sir, ನನಗೆ ಗೊತ್ತಿಲ್ಲ ಸರ್.
ಹಾ
ಅವ್ರು ಯಾರು ನನ್ನ ಸಂಪರ್ಕದಲ್ಲಿಲ್ಲ. ಗಿರೀಶ್ ಮಟ್ಟಣ್ಣನವರು ನನ್ನ ಸಂಪರ್ಕದಲ್ಲಿಲ್ಲ, ಮಹೇಶ್ ತಿಮರೋಡಿ ನಮ್ ಸಂಪರ್ಕದಲ್ಲಿಲ್ಲ, ಸಮೀರು ನಮ್ ಸರ್. ನಾನು ಯಾರು ನನ್ ನನ್ ಯಾರು ನನ್ನ ಸಂಪರ್ಕದಲ್ಲಿಲ್ಲ ಸರ್. ನಾನು ಹೆಂಗ ಅವ್ರ ಮೈ ಮೇಲೆ ಬೀಳಿ? ಸುಧಾ ಭಟ್ ಸುಜಾತಾ ಭಟ್ ಅವ್ರ ನಂಬರ್ ಹುಡುಕ್ದೆ ಸಹಾಯ ಮಾಡೋಣ ಅಂತ, ಅಷ್ಟೊತ್ತಿಗೆ ನಂದಿದೇನೋ ಹಿಂಗೆ ಹೆಚ್ಚು ಕಮ್ಮಿ ಆಯ್ತು.
ಹ್ಮ್
I am trying to search her, at least assist ಮಾಡೋಣ.
hmm ಹ್ಮ್
ಯಾಕಂದ್ರೆ ಇವಾಗ ನೋಡಿದ್ರೆ ನಾನು ಹೇಳಿದ್ದೆಲ್ಲ ಅಪಪ್ರಚಾರ ಅಂತ ಹೇಳ್ತಾ ಇದ್ರೆ, ಮುಂದೆ ನೋಡಿದ್ರೆ ಹಂಗೆ ಹೇಳಿದ್ರು, ಹಂಗಾದ್ರೆ ನಿಜ ಯಾವುದು ಅಂತ ಯಾರು ತಿರ್ಸ್ತಾ ಇರೋದು ಈಗ ಇದನ್ನ?
ಹ್ಮ್ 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 ಹ್ಮ್
ಗಿರೀಶ್ ಮಟ್ಟಣ್ಣವ್ರು ತಿರ್ಸ್ತಾ ಇದಾರ ಅಥವಾ ಇವತ್ತಿನ ಸರ್ಕಾರದಲ್ಲಿರೋರು ಯಾರೋ ಪಾರ್ಟ್ ಪಾರ್ಟ್ ಬಿಜೆಪಿ ಪಾರ್ಟ್?
ಹ್ಮ್
ಈ ಕಾಂಗ್ರೆಸ್ ಏನ್ ಮಾಡಿದಾರೆ ಗೊತ್ತಾ ಸರ್?
ಹ್ಮ್
ಹೊರಗಡೆ ಏನೋ ಕಾಂಗ್ರೆಸ್ ಬಣ್ಣ, ಒಳಗಡೆ ಕೇಸರಿ ಬಣ್ಣ ಹೊಡೆದ್ಬಿಟ್ಟವನೆ ಒಬ್ನು.
ಹಾ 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 ಹಾ
ಆ ಅಲ್ಲ ಸರ್, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಸರ್? ಒಬ್ಬ ಸಿಎಂ ಆಗ್ಬೇಕು ಅಂತ ಈ ಬಾಳ್ತಾ ಇರೋದು.
ಹ್ಮ್
Is trying to use government machinery sir. F I R ಹಾಕಿ ನಮ್ಮಂತವ್ರು ಒಳಗಡೆ ಹಾಕಿ ನಾವು ಬಾಯಿ ಮುಚ್ಕೊಂತೀವ?
ಹ್ಮ್
ಬಾಯಿ ಮುಚ್ಕೊಂತೀವ? I I I will ensure. ಈತನಿಗೆ ಸಾವಿರದ ನಾನ್ನೂರು ಕೋಟಿ ಎಲ್ಲಿಂದ ಬಂತು ಸರ್? ಫಸ್ಟ್ ಅದು ತನಿಖೆ ಆಗ್ಬೇಕು ನಮ್ಗೆ. ನೋಡಿ, ಅವನು ದೊಡ್ಡಣ್ಣ ಹಳೇನು ಅಂತವ್ರಿಗೆ ಟಿಕೆಟ್ ಕೊಟ್ಟರು ನೋಡಿ ಸರ್ ಕಾಂಗ್ರೆಸ್ ಅಲ್ಲಿ.
ಹ್ಮ್
ನಾಚಿಕೆ ಇಲ್ವಾ ಸರ್ ಇವ್ರಿಗೆ?
ಹ್ಮ್
ಹಾ, ಅವ್ನ್ ಬ್ಯಾಕ್ ಗ್ರೌಂಡ್ ಹೆಂಗಿದೆ ಸರ್ ಅವನು?
ಎಸ್,
ಅವನು ಗೋವಾದಲ್ಲಿ ಇವನ್ ಇಟ್ಕೊಂಡವನೆ, ಕ್ಯಾಸಿನೋ ಇಟ್ಕೊಂಡಿರೋನ್ಗೆ ಕಾಂಗ್ರೆಸ್ ಅವ್ರು ಬೀದಿ ಕಾಂಗ್ರೆಸ್ ಅವರು ಅಂದ್ರೆ ನನ್ಗೆ ರವೀಂದ್ರ ಅಂತ ಮಂಡ್ಯದಲ್ಲಿ ಅದೇ ಈ ಯಾರೋ ಸ್ಟಾರ್ ಚಂದ್ರು ಬದಲಾಗಿ ನಿಂತ್ಕೊಬೇಕು ಅಂದಿದ್ರಲ್ಲ, ಓಕೆ, ಅವ್ರೊಂದ್ ಮಾತಂದ್ರು.
ಕ್ಯಾಸಿನೋ. ಹಾ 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 ಹಾ
ಆಯಪ್ಪ general secretary doctor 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 Ravindra, okay, ticket ತಪ್ಪ ಬಿಡ್ತು.
Doctor Ravindra Ravindra S S ಹಾ
Ayyappa resign ಮಾಡ್ದ ಪಾರ್ಟಿಯಿಂದ. ಡಿ ಕೆ ಶಿವಕುಮಾರ್ ಮುಂದೆ ಹೋಗಿ ನನ್ಗೆ ಟಿಕೆಟ್ ಕೊಡು ಅಂತಂದ್ರೆ ಅದೇ ದುಡ್ಡಿನ ವಿಚಾರದಲ್ಲಿ ಅದೇ ಎಷ್ಟು ಖರ್ಚು ಮಾಡಕ್ಕಾಗತ್ತೆ? ಯಪ್ಪ ಹತ್ತು ರೂಪಾಯಿ ಅಂದವನ, ಇಲ್ಲ ನೂರು ರೂಪಾಯಿ ಬೇಕಂದವ್ರೆ ಅಂತಂದ್ರೆ, ಅಣ್ಣ ನನ್ನ ಹತ್ರ ನೂರು ರೂಪಾಯಿ ಇಲ್ಲ, ನಾಳೆ ದಿವಸ ನಾಳೆ ದಿವಸ ಯಾರು ಕೊಡ್ತೀರಾ ಅಂದ್ರೆ ಕತ್ತೆ ಬರ್ಲಿ ನೂರು ರೂಪಾಯಿ ಎತ್ಕೊಂಡು ಅವ್ರಿಗೆ ಕೊಡ್ತೀನಿ ಅನ್ನಂತೆ.
ಹಾ ಹಾ ಹಾ
ಡಾಕ್ಟರ್ ರವೀಂದ್ರ ಅವ್ರ ಬಾಯಲ್ಲಿ ಬಂದಂತ ಮಾತಿದ್ದು ಸರ್.
ಹಾ ಹಾ
ಅಂತ ಇಂಟೆಲೆಕ್ಚುಯಲ್ ಕಿತ್ತಾಕ್ಬಿಟ್ಟು ಆ ಈಗ ರವೀಂದ್ರ ಹೇಳಿದ್ರು ನಾನು ಹತ್ತು ರೂಪಾಯಿ ಖರ್ಚು ಮಾಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಹತ್ತು ರೂಪಾಯಿ ಆಗಲ್ಲ, ನೂರು ರೂಪಾಯಿ ಇರೋ ಅಂತವ್ರ, ನೂರು ರೂಪಾಯಿ ಹಣ ಕತ್ತೆಗಳು ಕತ್ತೆಗಳಿಗೆ ಕೊಡ್ತೀನಿ ಟಿಕೆಟ್ ಒಂದಂತೆ ಯಪ್ಪ.
ಹ್ಮ್ ಹ್ಮ್ ಹ್ಮ್
ಸರ್, ಯಾವ ಮಟ್ಟದ ರಾಜಕೀಯ ಮಾಡ್ತಾನೆ ಡಿ ಕೆ ಶಿವಕುಮಾರ್?
ಹ್ಮ್
ಇವ್ರು ಏನ್ ಅನ್ಕೊಂಡ್ಬಿಟ್ರೆ ಯಪ್ಪ ನೋಡ್ರೆ ಭಯ ಅಲ್ಲ ಸರ್. ಒಬ್ಬ ಡೆಪ್ಯೂಟಿ ಸಿಎಂ ಆಗಿ ಒದ್ದು ಒಳಗಡೆ ಹಾಕ್ಸ್ತೀನಿ ಅಂತ ಆಮೇಲೆ is is provoking the society to ಏನೋ assault assault on Mahesh Timarodi.
ಹಾ ಎಸ್, ನನ್ನ ನನ್ನ ನೇರ ನನ್ನ ನೇರ ಪ್ರಸಾರದಲ್ಲೂ ಅದನ್ನು ಹೇಳಿದೀನಿ. ಈ ಒದ್ದು ಒಳ ಒದ್ ಇದೇನಿದು ಭಾಷೆ ಇದು?
ಹಾ,
ಒದ್ದು ಒಳಗಾಕ್ಸಿ ಯಾವ ಭಾಷೆ ಇದು?
ಅಲ್ಲ ಇವ್ ಅಲ್ಲ ಅಲ್ಲ ಇವನಿಗೇನು ಇವನೊಬ್ಬನ ಇವನೊಬ್ಬನೇ Kanakapura ಅಲ್ಲ ಸರ್, ಇವನೊಬ್ಬನೇ ಕನಕಪುರದಲ್ಲಿ ಹುಟ್ಟಿರೋದು, ಹಳ್ಳಿನಲ್ಲಿ ಹುಟ್ಟಿರೋದು, ನಾವು ಹುಟ್ಟಿಲ್ವಾ ಹಳ್ಳಿನಲ್ಲಿ ಸರ್?
What language is using?
ನಾನು ಹೋದಾಗ ಹೇಳ್ತಾನೆ ಬೀಜಗಳು ಬೀಜಗಳು ಇಸ್ಕಾಕ್ಬಿಡ್ತೀವಿ ಅಂತ. ಸರ್ ಏನ್ ಸರ್ ಇದು?
ಹ್ಮ್ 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 ಹ್ಮ್
ಸರ್ ನನ್ ನನ್ ಮುಂದೆ ಹೇಳಿದಾನೆ ನಾವ್ ಎಷ್ಟೋ ಜನಕ್ಕೆ ಬೀಜಗಳು ಇಸ್ಕಾಕ್ಬಿಟ್ಟಿದೀವಿ ಅಂತ. ನಾನು ಇದನ್ನ ಹೇಳ್ಬಾರ್ದು, ಈ ಗಲೀ ಸಮಾಜ ಗಲಿ ಜನ ನಮ್ಮನ್ನ ಗಲೀಜ್ ಅನ್ಕಂತಾರೆ ಸರ್.
ಹ್ಮ್ ಹ್ಮ್
ಈ ಭಾಷೆ ಬಳಸಿದ್ರೆ ಹೆಂಗೆ ಸರ್ ಇವರು?
ಹೌದೌದು ಹೌದೌದು ಹೌದೌದು.
ಸರ್ ನನ್ ನನ್ ದುಡ್ಡು ಕೊಡೋ ವಿಚಾರದಾಗ ಕೊನೆದಲ್ಲಿ ಹೇಳ್ದ, ನಾನು ಹೇಳ್ದೆ ಅಯ್ಯೋ ಬಿಡಯ್ಯ, ನಂದು ಅರ್ಧ ಒಂದ್ ಅರ್ಧ ಒಂದ್ ಸೈಟ್ ಮಾರ ಹಾಕಿದ್ರೆ ಅರ್ಧ ಡಜನ್ ಬಿ ಎಂ ಡಬ್ಲ್ಯೂ ಬತ್ತ ಎದ್ದು ಬಂದೆ ಸರ್ ನಾನು.
ಹ್ಮ್
ಆ ಯಪ್ಪನ್ ಮನೇಲಿ ಏನ್ ಕೂತ್ಕೊಂಡಿಲ್ಲ ಸರ್. ಏನ್ ಸರ್ ಮಾತಿದ್ರ ನಟ್ಟು ಬೋಲ್ಟು ಏನೋ ಏನೋ ಏನು ಒಡಿಯೋದು ಬಡಿಯೋದು ಒದ್ದು ಒಳಗಡೆ ಹಾಕಿ ಏನ್ ಸರ್ ಇವನೊಬ್ಬನೇ ಈ ಒಬ್ಬನ ಒಬ್ಬನೇ ರೌಡಿಸಮ್ ನೋಡಿರೋದು, ರೌಡಿಸಮ್ ಫೀಲ್ಡ್ ನೋಡಿರೋದು, ಬೇರೆ ಯಾರೋ ನೋಡಿಲ್ವಾ?
ಹ್ಮ್ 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 ಹ್ಮ್
ಅಲ್ಲ ಸರ್, ಒಬ್ಬ ಡೆಪ್ಯೂಟಿ ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಕೂತ್ಕೊಂಡು ಒದ್ದು ಒಳಗಡೆ ಹಾಕ್ತೀನಿ, ಏನ್ ಸರ್ ರೌಡಿಗಳು ಡಾನ್ಗಳ ತರ ಮಾತಾಡಿದ್ರೆ ಸರ್ ಸಮಾಜ ಎಲ್ಲಿ ಹೋಗ್ತಾ ಇದೆ?
ಹ್ಮ್ ಹ್ಮ್ ಅಂದ್ರೆ ಅಲ್ಲ ಜಗದೀಶ್ ಅವ್ರು, ನೀವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೀರಾ, ಯಾರು ನಮ್ಮ ರಾಜ್ಯಕ್ಕೆ ಜನನ ಆಳಕ್ಕೆ ಯಾರು ಅನರ್ಹರು, ಯಾರು ಬರಬಾರ್ದು ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೀರಾ ನೀವು, ಹತ್ರದಲ್ಲಿ ಬಂದಿರೋರು ನೀವು.
ಅಲ್ಲ ಎಫ್ ಐ ನನ್ ಮೇಲೆ ಎಫ್ ಐ ಆರ್ ಹಾಕ್ಬಿಟ್ರೆ ಈಗ ನಾನು ಅರೆಸ್ಟ್ ಮಾಡ್ಬಿಡ್. ಹೌದು ಸರ್, ಹೌದು ಸರ್. ಸರ್ ಅಲ್ಲ ಸರ್, ಸರ್ ನಾವು ಓಟ್ ಹಾಕ್ರೆ ಎರಡು ಸರ್ಕಾರ ಸರ್ ಕಿತ್ತೋಗಿರೋ ನನ್ ಮಕ್ಳಿವ್ರು ಸರ್.
ಹಾ ಹಾ
ನಾನು ಹೇಳ್ತೀನಿ ಸರ್, ಮನೆ ಮನೆಗೆ ಭಿಕ್ಷೆ ಎತ್ಕೊಂಡ್ ಬರ್ತಾರೆ, ನಮಸ್ಕಾರ ಹಾಕೋದು, ಕಾಲಿಗೆ ಬೀಳೋದು, ಏನೋ ದರ್ಶನ್ ಅಂತ ಕರ್ಕೊಂಡ್ ಬರೋದು, ಇನ್ಯಾರೋ ಚಿತ್ರಂಡಿ ಕರ್ಕೊಂಬಂದ್ ಕಾಲಿಗೆ ಬೀಳೋದು, ಕೈಗೆ ಬೀಳೋದು.
ಹಾ
ಏನ್ ಸರ್ ಇವ್ರದ್ದು ಅಡ್ವರ್ಟೈಸ್ಮೆಂಟ್ಗಳು ಸರ್?
ಹ್ಮ್
ಗೆದ್ದ ಮೇಲೆ ನಮ್ಮಗಳನ್ನ ಎಫ್ I R ಹಾಕಿ ಜೈಲುಗಳು ಹಾಕ್ಸೋದು, ನಟ್ಟು ಬೋಲ್ಟ್ ಟೈಪ್.
ಹ್ಮ್
ಏನ್ ಸರ್ ಇವ್ರದ್ದು ದೌಲತ್ತು?
ಹ್ಮ್ ಹ್ಮ್ ಹ್ಮ್
ಇಪ್ಪತ್ನಾಲ್ಕು ಗಂಟೆ ಟ್ಯಾಕ್ಸ್ ಯಾವ ಸರ್ ಕಟ್ಟೋದು? ಈ ಸ್ಟೇಟ್ ಗವರ್ಮೆಂಟ್ ರನ್ ಆಗೋದು ನಮ್ಮಿಂದ, ಡಿ ಕೆ ಶಿವಕುಮಾರ್ ಇಂದ ಅಲ್ಲ.
ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ ಸಂಬಳ ತಗೊಂತಾರೆ ಡೆಪ್ಯೂಟಿ ಸಿಎಂ ಆಗಿ. We pay tax, we have voted this government.
yes sir. Hmm
How dare this people treat us like gulams?
hmm
ನಮ್ಮನ್ನ ಯಾರು ಸರ್ ಇವ್ರಿಗೆ ಟ್ರೀಟ್ ಮಾಡಕ್ಕೆ?
ಹ್ಮ್ ಹ್ಮ್ ಹ್ಮ್
ನಮ್ಮನ್ನ ಯಾರು ಟ್ರೀಟ್ ಮಾಡಕ್ಕೆ? I don't care.
ಹ್ಮ್
ನನಗೆ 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 ನಮ್ ದೇಶ ಸಂವಿಧಾನ ಮೇಲೆ ನಂಬಿಕೆ ಇದೆ. ಈ ಅಪ್ಪ ಆ ಇದಕ್ ಹೋದ, ಏನಕ್ಕೆ ತವಣಗೆ ತಿಹಾರ್ಗೆ ಹಾಕಿದ್ರು.
ಹಾ ಟಿ ಆರ್
ಯಾರೋ ಈ ಈ ಅಮಿತ್ ಶಾ, ಅವ್ರ ಹತ್ರನೇ ಚೆನ್ನಾಗವನೆ ಸರ್ ಇವತ್ತು.
ಹ್ಮ್
ಆ ಗುಜರಾತಿಗಳ ಜೊತೆನೆ ಚೆನ್ನಾಗಿದ್ದಾನೆ ಇವತ್ತು.
ಹಾ
ಸಿದ್ದರಾಮಯ್ಯ ಸಿದ್ದರಾಮಯ್ಯನ್ಗೆ ಕಾಂಗ್ರೆಸ್ಗೆ ಏನ್ ಬೇಕು ಅದನ್ನ ಮಾಡ್ಕೊಂಡು ಅವ್ರ ಹತ್ರನೇ ಚೆನ್ನಾಗಿದ್ದಾನೆ ಸರ್.
ಹ್ಮ್
ಎಲ್ಲ ಚೆನ್ನಾಗಿ ಗೇಮ್ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ದಾನೆ.
ಹ್ಮ್
ಆಮೇಲೆ ನಾವೆಲ್ಲ ಗೂಬೆ ಅನ್ಕೊಂಡ್ಬಿಟ್ಟಾನೆ, ನಮ್ಗೇನ್ ವಾಕ್ಸ್ವಾತಂತ್ರ್ಯ ಇಲ್ಲ.
ಹ್ಮ್
ನೀನ್ ನೀನ್ ಅಲ್ಲ ಸರ್, ಈತ ತಗೊಂಡ ಜೈಲ್ಗೆ ಹಾಕಿದಾಗ ಕಣ್ಣಲ್ಲಿ ನೀರ್ ಹಾಕೊಂಡು ಆಸ್ಪತ್ರೆಗೆ ಹೋಗಿ ಬೇಲ್ ಹೆಂಗ್ ಮಾಡಿಸ್ಕೊಂಬಂದ ನಮಗ್ ಗೊತ್ತಿಲ್ವಾ? ನಾವು ನೋಡಿಲ್ವಾ?
ಹ್ಮ್
ನಾವು ಕಣ್ಣಲ್ಲಿ ನೀರ್ ಹಾಕೊಂಡ್ವಾ? ತೊಂಬತ್ತೇಳು ದಿವಸ ತಗೊಂಡ ಇಟ್ಟ ಸರ್ ಲಾಸ್ಟ್ ಟೈಮ್ ನನ್ನ. ಲಾಸ್ಟ್ ಟೈಮ್ ಅರೆಸ್ಟ್ ಮಾಡ್ಸಿದ್ ಇದೇ ವ್ಯಕ್ತಿನೇ ನನ್ನ, ಬೇರೆ ಯಾರು ಅಲ್ಲ.
ಹಾ ಎಸ್ ಹಾ ಹಾ
ಈ ಅಪ್ಪನಿಗೆ ನಾವ್ ಮಾತಾಡೋದಾಗಲ್ಲ.
ಹಾ
ಆ ಏನು ಏನು ಅಪ್ಪ, ಇವ್ರೇನ್ ರಾಜ್ರ ನಮ್ಮೂರ್ಗೆ?
ರಾಜ್ಯ ಇದು ರಾಜ್ಯ ಪ್ರಭುತ್ವವಾ? ಎಸ್.
ಅಲ್ಲ ಸರ್, ಸರ್ ಇವತ್ತೈತೆ ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಈ ವ್ಯಕ್ತಿ ಸೋಲ್ತಾನೆ ಸರ್.
ಹಾ ಹ್ಮ್
ಶಿಗ್ಗಾವಿನಲ್ಲಿ ಹೇಳಿದೆ ಬೊಮ್ಮಾಯಿಗೆ, ಬೊಮ್ಮಾಯಿ ನನ್ ಮೇಲೆ ಕೇಸ್ ಹಾಕ್ಬೇಡ, ನನ್ನನ್ನ ನೀನು ಏನೋ ರವಿಡಿ ಚೆನ್ನ ಕೇಸಲ್ಲಿ ಒಳ ಕಳ್ಸಿದ್ಯಾ, ನಿನ್ ಮಗನ ಸೋಲಿಸ್ತಿ ಅಂತ.
ಹ್ಮ್
ಸೋಲ್ಸಿದೀವಿ ಸರ್, ಇಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಸೋಲ್ಸಿದೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿನ ಜನರು ಪ್ರಬುದ್ಧರು ಸರ್, ಶಿಗ್ಗಾವಿ ಜನರು ಪ್ರಬುದ್ಧರು.
ಹ್ಮ್
ಈತನ ಇದರ ಕ್ಯಾರೆಕ್ಟರ್ ಗೊತ್ತಾಯ್ತು, ಯಾರೋ ಬೊಮ್ಮಾಯಿ ಕ್ಯಾರೆಕ್ಟರ್ ಗೊತ್ತಾಯ್ತು, ಈ ಅಪ್ಪ ಎಂತ ವ್ಯಕ್ತಿ ಅಂತ.
ಹ್ಮ್ ಹ್ಮ್
ಹಾ ನೋಡಿ ಸರ್, ಸೋಲ್ಸಿದ್ರು ಅವ್ರನ್ನ ಸರ್.
ಎಸ್
ಈ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇದೇ ಡಿ ಕೆ ಶಿವಕುಮಾರ್ ಸೋಲ್ತಾನೆ ಸರ್, ಸೋಲ್ಬೇಕು.
ಎಸ್ ಎರಡ್ ಸಾವಿರದ ಇಪ್ಪತ್ತೆಂಟು ಅದು ಬಹಳ ದೂರ ಇದೆ.
ಈ ರಾಜ್ಯದ ಜನ ಸೋಲ್ಸ್ತಾರೆ ಸರ್.
ಆದ್ರೆ ಈಗ ಈಗ ಇವತ್ತು ನೀವು ಆಚೆ ಬಂದಿದ್ದೀರಾ, ಜಾಮೀನ್ ಮೇಲಿದ್ದೀರಾ, ಮುಂದೆ ಇನ್ನೂ ಈಗ ಇಷ್ಟಕ್ಕೆ ಸುಮ್ಮನೆ ಆಗಲ್ಲ, ಇನ್ನೂ ಬಹಳಷ್ಟು ನಡೀತಾ. ಯಾಕೆ ನಾನೀಗ ಇದು ನಿಮ್ಮ ಹಿಂದೆ ಎಲ್ಲ ವಿಚಾರಗಳನ್ನ ನಾನು ಎಲ್ಲ ನಾನು ಕೂಡ ಇನ್ವೆಸ್ಟಿಗೇಟಿವ್ ಜರ್ನಲಿಸಂ ಮಾಡ್ತಾ ಇದ್ದೀನಿ. ಆದ್ರೆ ಈಗ ಸಾಕ್ಷಿಗಳೇ ನಾಶ ಆಗಿರ್ಬೋದು, ಬೆದರಿಕೆ ಆಗಿರ್ಬೋದು, ಇಡೀ ಸಮಾಜಕ್ಕೆ ಆ ಒಂದು ಧರ್ಮಸ್ಥಳ ಪ್ರಕರಣವನ್ನ ಇಡೀ ಎಲ್ಲವನ್ನು ನಾವು ಬಂದ್ ಮಾಡ್ದೋ ಮುಗಿಸ್ತೋ ಅಂತ ಹೇಳಿ ಒಂದು ವಿಜಯೋತ್ಸವ ನಡೀತಾ ಇದೆ, ವಿಜಯೋತ್ಸವ ನಡೀತಾ ಇದೆ.
ಹ್ಮ್ ಸರ್ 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 ಒಂದ್ ಐದ್ ಸಾವಿರ ಜನ ಅಡ್ವೊಕೇಟ್ಗಳು ಕಾಯ್ತಾವ್ರೆ ಸರ್. ರಿಟ್ ಪಿಟಿಷನ್ ಫೈಲ್ ಮಾಡ್ತಾರೆ, they will take over S I T from from government ಏನೋ high court or supreme court sir. ನಾವ್ ಯಾರು ನಿಲ್ಲಲ್ಲ ಸರ್ ಇಲ್ಲಿ, ನಾವ್ ಯಾರು ಒಬ್ಬರಂತಲ್ಲ ಇಲ್ಲಿ.
ಹಾ ಹಾ ಹಾ
ಐದಾರು ಸಾವಿರ ಜನ ಅಡ್ವೊಕೇಟ್ಗಳು ಕೆಲಸ ಮಾಡ್ತಾರೆ.
ಹಾ
ಹಾ ಈ ಅಪ್ಪ ಹತ್ರ ಅಡ್ವೊಕೇಟ್ ಇರ್ಬೋದು, ನಾವ್ಯಾರು ದಡ್ರೇನಲ್ಲ. We will we will we will not thousand thousand rupees. ಐದ್ ಸಾವಿರ ಜನಕ್ಕೆ ಎಷ್ಟಾಯ್ತು ಸರ್ ಅದ್ರಲ್ಲಿ?
ಹ್ಮ್
ಐವತ್ ಲಕ್ಷ ಆಯ್ತು. We will fund.
S
ಯಾವ ಸರ್ ದೊಡ್ಡ ವಿಚಾರ ಸರ್ ಇದು ನಮ್ಗೆ? ಹಾ ಆಮೇಲೆ ಆಮೇಲೆ is not greater than constitution sir.
ಎಸ್ ಎಸ್
ಇದೆಲ್ಲ ಸಿದ್ದರಾಮಯ್ಯ ಗೊತ್ತು
ಎಲ್ಲ ಇದೆ ಇದೆ ಈ ಮಾತು ಹೇಳ್ರಲ್ಲ, ಇದು ಗೋಲ್ಡನ್ ವರ್ಡ್ ಇದು. ಇದನ್ನೇ ಈಗ not only D K Shivakumar, not only Siddaramaiah, ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಸಂವಿಧಾನದ ಮುಂದೆ ರಾಹುಲ್ ಗಾಂಧಿ ಅವರು ಕೈಯಲ್ಲಿ ಸಂವಿಧಾನ ಹಿಡ್ಕೊಂಡು ಓಡಾಡ್ತಾರೆ, ಇಡೀ ದೇಶದಲ್ಲಿ ರಾಹುಲ್ ಸಂವಿಧಾನ ಬಚಾಯಿಸ್ತೀವಿ ಅಂತ ನನಗೆ ಓಟ್ ಹಾಕ್ಬೇಕು ಅಂತ ಕೇಳ್ತಾರೆ. ಆದ್ರೆ ಅದೇ ಪಕ್ಷದ ಡಿ ಕೆ ಶಿವಕುಮಾರ್ ಇಲ್ಲಿ ವರ್ತನೆ ಇದೆಯಲ್ಲ, ಅದೇ ಅವ್ರ ಅರ್ಥ ಕಾನೂನಿಗಿಂತ ಯಾರು ದೊಡ್ಡವರಲ್ಲ ಅರ್ಥ ಮಾಡ್ಬೇಕಾಗಿದೆ ನೀವು.
ಸರ್. ಸರ್ ಮಣಿ ಮಣಿ ಮಣಿಪುರಕ್ಕೆ ರಾಹುಲ್ ಗಾಂಧಿ ಹೋಗಿ ಆ ಹೆಣ್ಮಕ್ಳನ್ನ ತಬ್ಕೊಂಡು, ಆ ರೇಪ್ ಆಗಿರೋ ಮಕ್ಕಳನ್ನ ತಬ್ಬೋಣ ಅಂತ ರಾಹುಲ್ ಗಾಂಧಿ, ಇದೇ ಕರ್ನಾಟಕದಲ್ಲಿ ಅವ್ರ ಸರ್ಕಾರ ಇದೆ, ಕಾಲಿಟ್ಟಿಲ್ಲಲ್ಲ ಸರ್ ಇಲ್ಲಿ.
ಹಾ ಹಾ ಹಾ.
ಸಾವಿರಕ್ಕೂ ಹೆಚ್ಚು ಹೆಣ್ಮಕ್ಳನ್ನ ಕೊಂದು ಸಾಯಿಸಾಕಿ ಅತ್ಯಾಚಾರ ಮಾಡಿರೋ ಜಾಗಕ್ಕೆ ಇದೇ ರಾಹುಲ್ ಗಾಂಧಿ ಯಾಕೆ ಬರ್ಲಿಲ್ಲ?
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.